ಹಾಲಿ ಮಾಜಿ ಶಾಸಕರಿಗೆ ಆಸಕ ಹೆಂಗೇನ್ ಸರ್?
ಬೆಳಗಾವಿಯಿಂದ ಜಗದೀಶ್ ಶೆಟ್ಟರ್ ಸ್ಪರ್ಧೆ ಮಾಡ್ತಾರೆ ಅಂತ.
ಆರ್
ಬೆಳಗಾವಿಯಿಂದ ಬಿಜೆಪಿ
ಬೆಳಗಾವಿಯಿಂದ ಜಗದೀಶ್ ಶೆಟ್ಟರ್ ಸ್ಪರ್ಧೆ ಮಾಡ್ತಾರೆ.
ಯಾರು
ಜಗದೀಶ್ ಶೆಟ್ಟರ್.
ಗೊತ್ತಿಲ್ಲ ರೀ, ಎಲ್ಲಿ ಅವ್ರ ಪಕ್ಷ ಅವ್ರಿಗೆ ಬಿಟ್ಟದ, ಅವ್ರು ಎಲ್ಲೇ ನಿಲ್ಲಿಸ್ಬೋದು, ಎಲ್ಲಿ ಬೇಕಾ ಅಲ್ಲಿ ನಿಲ್ಲಿಸ್ಬೋದು. ಏನು ಅವ್ರ ಪಕ್ಷಕ್ಕೆ ಬಿಟ್ಟಂತ ವಿಚಾರ ಅದು, ಅವ್ರು ಎಲ್ಲಿ ನಿಲ್ಲಿಸ್ತಾರೆ ಬಿಡ್ತಾರ ಅದು ನಮ್ಗೆ ಸಂಬಂಧಪಟ್ಟದ ವಿಚಾರ ಅಲ್ಲ.
ಅಲ್ಲ ಸರ್, ನಾ ಲಾಸ್ಟ್ ಟೈಮ್ ನಿಮ್ಮ ನವೆಂಬರ್ ಒಂದಕ್ಕೆ ಈ ಈ- ಈ ವರ್ಷ ಆ, ನಿಮ್ಮ ಕಾಂಗ್ರೆಸ್ ಸೆಷನ್ ಆಗಿ ಒಂದು ನೂರು ವರ್ಷ ಆಗ್ತದೆ.
ಸರ್, ಲಕ್ಷ್ಮಣ್ ಸವದಿ ಉಳಿಸ್ಕೊಳ್ಳೋದಕ್ಕೆ ಏನಾದ್ರು ಮಂತ್ರಿ ಸ್ಥಾನದ ಆಫರ್ ಕೊಟ್ಟಿದ್ರ?
ಆ ಮಟ್ಟಿನಲ್ಲಿ ಏನಾದರೂ ಕಾರ್ಯಕ್ರಮ ನಿಮ್ದು ಆಗ್ತದೆ ಅನ್ಕೊಂಡಿದ್ದೀರಾ?
ವಿಶೇಷ ಕಾರ್ಯ ಬೆಂಗ
ಯಾಕಂದ್ರೆ ಈ ಒಂದು ವರ್ಷದಲ್ಲಿ ಪೂ- ವರ್ಷ ಪೂರ್ತಿ ಅದರಲ್ಲಿ ನೀವು ತಯಾರಿ ಆಗ್ಬೇಕಾಗ್ತದೆ.
ಸರ ಸರ ಸರ್ಕಾರ ಅದಕ್ಕೂ ತಯಾರಿ ಮಾಡ್ತಾ ಇದೆ, ಮಾಡ್ಬೇಕಂತಿದೆ.
ಬಟ್ ಏನ್ ಕಾಣಿಸ್ತಾ ಇಲ್ಲ ನಮ್ಗೆ.
ಅಲ್ಲಿ ಬೆಂಗಳೂರು ಬೆಂಗಳೂರಲ್ಲಿ ತಯಾರಿ ಮಾಡ್ತಿದ್ದಾರೆ, ವಿಶೇಷ ಕಾರ್ಯಕ್ರಮ ಮಾಡ್ಬೇಕಂತ.
ಅದು ಯಾವ ತರ ಕಾರ್ಯಕ್ರಮ ಮಾಡ್ತೀರಿ? ಏನಾದ್ರು ರೂಪುರೇಷೆಗಳನ್ನ ಏನಾದ್ರು ನೀವು?
ಸರ್ಕಾರ ಇಲ್ಲ, ನಮಗ್ ನಮಗ್ ಮಾಹಿತಿ ಇಲ್ಲ. ಅದು ನಮ್ಮ ಕನ್ನಡ ಅಂಡ್ ಕಲ್ಚರ್ದವ್ರು ಅವ್ರು ಬಹುಶಃ ಆ ಇಲಾಖೆಯವ್ರು ಮಾಡ್ತಾರೆ.
ಸರ್, ಈಗ ಲಕ್ಷ್ಮಣ್ ಸವದಿ ಅವ್ರನ್ನ ಉಳಿಸ್ಕೊಳಕ್ ಏನಾದ್ರು ಮಂತ್ರಿ ಆಫರ್ ಏನಾದ್ರು ಕೊಟ್ರ ಅನ್ನೋದು?
ಅದನ್ನೆಲ್ಲ ನೀವು ಮುಖ್ಯಮಂತ್ರಿಗೆ ಡಿ ಸಿ ಎಂ ಕೇಳ್ಬೇಕು. ನಾವು ಇಲ್ಲಿ ಕೊಡೋರು ಯಾರಿಗೆ ಮುಖ್ಯಮಂತ್ರಿ ಮಾಡೋರು ಯಾರಿಗೆ ಮಾಡೋರು
ಅಲ್ಲ, ಇಲ್ಲಿ ಬೆಳಗಾವಿಯಲ್ಲಿ ಏನೇ ಡೆವಲಪ್ಮೆಂಟ್ ಆದ್ರೂ ಸತೀಶ್ ಜಾರಕಿಹೊಳಿ ಅವ್ರ ಗಮನಕ್ಕೆ ಬರದೆ ಏನೂ ಆಗಲ್ಲ ಅನ್ನೋದು.
ಖರ್ಗೆಲ್ ಸರ್ ಪಾಟೀಲ್ ಅವರು.
ಏನಿಲ್ಲ ನಮ್ಗೆ. ಬೆಂಗಳೂರಲ್ಲಿ ಕೇಳ್ಬೇಕು ನಿಮ್ಮ ಇದ್ರ ಪ್ರಶ್ನೆ, ನಾ ಕೇಳ್ರೆ ನಾ ಏನು ಹೇಳೋಣ.
ಸರ್, ಈಗ ಅಂತದ್ದೊಂದು ನಡೀತಾ ಇದೆ ಕಾಂಗ್ರೆಸ್ ಶಾಸಕರನ್ನ ಸೆಳೆಯುವಂತದ್ದು. ಯಾಕಂದ್ರೆ ಬಹುತೇಕ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ, ಈ ಚುನಾವಣೆ ನಂತರ ಬದಲಾವಣೆ ಆಗತ್ತ, ಸಾಕಷ್ಟು ಶಾಸಕರು ನಮ್ಮನ್ನು ಸಂಪರ್ಕ ಮಾಡ್ತಾ ಇದ್ದಾರೆ ಬಿಜೆಪಿ ಕಾಂಗ್ರೆಸ್ನವರು ಅನ್ನುವಂಥದ್ದು.
ಸರ್ಕಾರ ಬೀಳುತ್ತೆ ಅನ್ನೋ ಅರ್ಥದಲ್ಲಿ ಮಾತಾಡ್ತಾರೆ.
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಸರ್ಕಾರ ಇದೆ, ನಡೆಸ್ತಾ ಇದೀವಿ, ಇನ್ನೂ ಭಾಳ ಭಾಳ ಕೆಲಸ ಮಾಡಬೇಕಾಗಿದೆ. ಅದ್ರ ಬಗ್ಗೆ ಹೆಚ್ಚು ನಾವು ಬೆಳಕು ಚೆಲ್ಲೋಣ. ಇದು ಬೀಳ್ತದೆ, ಇದು ಹಂಗೆ ಇರುದ ಕೊನೆವರೆಗೆ ಇರುದು. ನಾ ಹೇಳಿಲ್ಲ, ಫಸ್ಟ್ ಡೇನೇ ಹೇಳಿದ್ದೀನಿ, ಐದು ವರ್ಷವರೆಗೆ ನಾವು ಹುಷಾರಿರ್ಬೇಕಂತ ಹೇಳಿದ್ದೀನಿ.